ಈ ಒಂದು ಚಾನಲ್ನ ನೋಡ್ತಾ ಇರುವಂಥ ಎಲ್ಲ ಸಮಸ್ತರಿಗೆ ನಂದು ನಮಸ್ತೆ. ನಾನೀಗ ಏನು ಮಾತಾಡ್ತಾ ಇದ್ದೇನೆ, ಯಾಕೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಮಳೆಗಳಲ್ಲಿ ಈ ಮಳೆಯಲ್ಲಿ ಈ ಪ್ರ ಈ ಪ್ರಸ್ತುತ ಈಗ ಒಂದು ಹತ್ತು ದಿವಸಗಳ ಮಳೆಯಲ್ಲಿ ಏನೆಲ್ಲ ಡಿಸಾಸ್ಟರ್ಸ್ ಆಗಿದೆ, ಎಷ್ಟು ಜನಕ್ಕೆ ತೊಂದರೆ ಆಗಿದೆ, ಎಷ್ಟು ಕಾಂಪೌಂಡ್ಗಳು ಬಿದ್ದಿದ್ದಾವೆ, ಎಷ್ಟು ಮಣ್ಣಿನ ಒಂದು ಗುಡ್ಡಗಳು ಕುಸಿದು ಬಿದ್ದಿದ್ದಾವೆ, ಎಷ್ಟು ಜೀವಕ್ಕೆ ಹಾನಿಯಾಗಿದೆ, ಅದ್ರ ಬಗ್ಗೆ ನಾನು ಸ್ವಲ್ಪ ನಿಮಗೆ ಮನವರಿಕೆ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನೋಡಿ, ಈ ಭೂಮಿ ಇದೆಯಲ್ಲ, ಈ ಭೂಮಿ ಎಷ್ಟೋ ಸಾವಿರ ವರ್ಷಗಳ ಮೊದಲೇ ನಿರ್ಮಾಣವಾಗಿರುವಂಥದ್ದು. ನೀವು ಯಾವ ಗುಡ್ಡೆಗಳನ್ನು ನೋಡಿದರೂ ಸಹ ಎಲ್ಲವೂ ಕೂಡ ಅದಕ್ಕೆ ಒಂದು ಟ್ರಯಾಂಗಲ್ ಶೇಪ್ ಇದೆ. ಅದು ಅದೇ ಆದ ಅದಕ್ಕೆ ಬೇಕಾದ ಹಾಗೆ ಎಷ್ಟೋ ಸಾವಿರ ವರ್ಷಗಳಿಂದ ಆ ಭೂಮಿ ಅದನ್ನು ಫಾರ್ಮೇಷನನ್ನು ಮಾಡಿಕೊಂಡಿದೆ. ಈಗ ನಾವುಗಳು ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ನಾವು ಅನ್ಸೈಂಟಿಫಿಕ್ ಗ್ರೋತ್, ಅನ್ಸೈಂಟಿಫಿಕ್ ಕನ್ಸ್ಟ್ರಕ್ಷನ್ಸ್ ಇದನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಈ ಅನ್ಸೈಂಟಿಫಿಕ್ ಅಂತ ಹೇಳಿದ್ರೆ ಏನಪ್ಪ ವಿಚಾರ ಅಂತ ಹೇಳಿದರೆ, ಒಂದು ಗುಡ್ಡೆ ಅದು ನೀವು ಟೆಕ್ನಿಕಲ್ ಆಗಿ ಸೈಂಟಿಫಿಕ್ ಆಗಿ ನೀವು ಮೆಜರ್ಮೆಂಟ್ ಮಾಡಿದರೆ ಅದು ನಲವತ್ತೈದು ಡಿಗ್ರಿ ಸ್ಲೋಪ್ ಇರ್ತದೆ. ಬಟ್ ನಾವೀಗ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ನಲವತ್ತೈದು ಡಿಗ್ರಿ ಸ್ಲೋಪನ್ನು ಅರವತ್ತು ಡಿಗ್ರಿಗೆ ತೊಂಬತ್ತು ಡಿಗ್ರಿಗೆ ಕಟಿಂಗ್ ಮಾಡ್ತಾ ಇದ್ದೀವಿ. ಇಂಥದ್ದು ತುಂಬ ವಿಚಾರಗಳಿದ್ದಾವೆ. ಫಾರ್ ಎಕ್ಸಾಂಪಲ್, ನಿಮಗೆ ಲಾಸ್ಟ್ ಇಯರ್ ಕಳೆದ ವರ್ಷ ಶಿರೂರಲ್ಲಿ ಒಂದು ಡಿಸಾಸ್ಟರ್ ಆಯಿತು. ನಾನೊಂದು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಉಪನ್ಯಾಸಕನಾಗಿ ಕೆಲಸ ನಿರ್ವಹಿಸ್ತಾ ಇರುವ ಸಂದರ್ಭದಲ್ಲಿ ನಾನು ಇಲ್ಲಿ ಟೂರ್ ಮಾಡ್ತಾ ಇದ್ದೆ. ಆ ರೋಡಲ್ಲಿ ರೋಡ್ ಮಾಡುವ ರೋಡ್ ಕನ್ಸ್ಟ್ರಕ್ಷನ್ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಕೆಲಸ ನಿರ್ವಹಣೆ ಮಾಡುವಂಥ ಅನೇಕ ತಾಂತ್ರಿಕ ತಜ್ಞರಿಗೆ ನಾನು ತಿಳಿಸಿದ್ದೀನಿ, ಇದು ಬೀಳ್ತದೆ, ಇದನ್ನು ಹೀಗೆ ಮಾಡಬೇಕು, ಹೀಗೆ ಮಾಡಿ ಅಂತ ಎಲ್ಲ ವಿಚಾರಗಳನ್ನು ನಾನು ಅವರಿಗೆ ಮನದಟ್ಟು ಮಾಡಿದ್ದೀನಿ. ಆದರೆ ನನ್ನ ಕೈಯಲ್ಲಿ ಯಾವುದೇ ಒಂದು ಅಧಿಕಾರ ಆಗಲಿ ಅಥವಾ ಪವರ್ ಏನು ನನಗೆ ಇಲ್ಲ ಅವರಿಗೆ. ಬಟ್ ನನ್ನ ತಾಂತ್ರಿಕ ನನಗೆ ಏನು ನಾಲೆಡ್ಜ್ ಇದೆ ಅದನ್ನು ಅವ್ರ ಹತ್ರ ನಾನು ಹಂಚ್ಕೊಂಡಿದ್ದೀನಿ. ಇಂಥದ್ದು ಒಂದು ದಿವಸ ಆಗುತ್ತೆ, ಆದ್ದರಿಂದ ನೀವು ಇದನ್ನು ಸ್ವಲ್ಪ ಸರಿಯಾಗಿ ಕ್ರಮವಹಿಸಿ ಇದ್ರ ಬಗ್ಗೆ ಅನ್ನೋದನ್ನು ನಾನು ತಿಳುವಳಿಕೆ ಕೊಟ್ಟಿದ್ದೀನಿ. ಹಾಗೆ ನೀವು ಎಲ್ಲಿ ನೋಡಿದರೂ ಯಾಕೆ ಡಿಸಾಸ್ಟರ್ ಸ್ಲ್ಯಾಂಡ್ ಲ್ಯಾಂಡ್ ಸ್ಲೈಡ್ ಆಗುತ್ತೆ ಅಂತ, ಈವನ್ ನಮ್ಮ ಮಡಿಕೇರಿಯಲ್ಲಿಯೂ ಕೂಡ ತುಂಬ ಈಗ ಒಂದು ಐದಾರು ವರ್ಷಗಳ ಮೊದಲೇ ದೊಡ್ಡ ಲ್ಯಾಂಡ್ ಸ್ಲೈಡ್ ಎಲ್ಲ ಆಯಿತು, ಡಿಸಾಸ್ಟರ್ ತುಂಬ ಆಯಿತು. ಸೊ ತುಂಬ ಜನಗಳು ಜೀವ ಪ್ರಾಣ ಹಾನಿ ಕೂಡ ಆಗಿ ಆಗಿದೆ. ಅದು ಕೂಡ ಕಾರಣ ಏನಂತ ಹೇಳಿದ್ರೆ unscientific cutting of the earth. ಭೂಮಿ ನಿರ್ಮಾಣವಾಗಿರುವಂಥದ್ದು ನ್ಯಾಚುರಲ್ ಆಗಿ ನ್ಯಾಚುರಲ್ ಆಗಿ ನಿರ್ಮಾಣ ಆಗಿರುವಂಥ ಭೂಮಿಯನ್ನು ಇವರು ಅನ್ಸೈಂಟಿಫಿಕ್ ಕಟಿಂಗ್ ಮಾಡ್ತಾರೆ. ಅನ್ಸೈಂಟಿಫಿಕ್ ಕಟಿಂಗ್ ನೋಡಿ, ಯಾವಾಗಲೂ ನಾವು ನೇಚರ್ನ ಜೊತೆ ಬದುಕಬೇಕು. ಈ ನೇಚರ್ನ ಜೊತೆ ಬದುಕಬೇಕು ಅಂತ ಹೇಳಿದರೆ ನೇಚರ್ ಹೇಗೆ ಉಂಟೋ ಹಾಗೆ ನಾವು ಬದುಕಬೇಕು. ನಮ್ಮ ಬದುಕು ಆಗ ಸುಲಭವಾಗಿರ್ತದೆ. ನಮ್ಮಲ್ಲಿ ಆಸೆಗಳು ಜಾಸ್ತಿ ಆಗಿದ್ದಾವೆ, ದುರಾಸೆಗಳು ಜಾಸ್ತಿ ಆಗಿದ್ದಾವೆ, ಜಾಗ ಜಾಸ್ತಿ ಬೇಕು ಅಂತ ಮನಸ್ಸಲ್ಲಿ ಭಾವನೆ ಇದೆ. ಮತ್ತು ಎಲ್ಲಿ ಜಾಗ ಸಿಗುತ್ತೆ, ಯಾವ ಎಲ್ಲಿ ಜಾ ಎಲ್ಲಿ ಬೇಕಾದರೂ ಆಗ್ಬೋದು, ಅಲ್ಲಿ ಮನೆ ಕಟ್ತಾರೆ, ಎಲ್ಲಿ ಚೀಪಲ್ಲಿ ಸಿಗ್ತದೆ ಮತ್ತು ಯಾವ ಮೆಟೀರಿಯಲ್ ಸಿಗ್ತದೆ ಅದನ್ನು ಮತ್ತು ಕೆಲವು ಸಾರಿ ತಾಂತ್ರಿಕ ತಜ್ಞರನ್ನು ಕೂಡ ಪರಿಗಣನೆಗೆ ಮಾಡದೆ ಮನೆಗಳ ಕ ನಿರ್ಮಾಣ ಮಾಡ್ತಾರೆ. ಹೀಗೆ ಒಂದು ಒಂದು ಕ್ವಾಲಿಟಿ, ಎರಡನೇದು ಈ ಒಂದು ನೇಚರನ್ನು ನಾವು ಡಿಸ್ಟರ್ಬ್ ಮಾಡುವಂಥದ್ದು, ಇವೆಲ್ಲವೂ ಸೇರಿಕೊಂಡು ನಮಗೆ ತೊಂದರೆ ಕೊಡ್ತಾ ಇದ್ದಾವೆ. ಈಗ ಅತಿ ಮುಖ್ಯವಾದದ್ದು ಅಂತ ಹೇಳಿದರೆ, ಇತ್ತೀಚೆಗೆ ಇತ್ತೀಚೆಗೆ ನಮ್ಮ ಉಳ್ಳಾಲದಲ್ಲಿ ಒಂದು ಡಿಸಾಸ್ಟರ್ ಆಯಿತು. ಏನು ಡಿಸಾಸ್ಟರ್ ಆಗಿದೆ ಅಂತ ಹೇಳಿದರೆ, ತಾಯಿ ಮತ್ತು ಮಕ್ಕಳು, ಇಬ್ಬರು ಮಕ್ಕಳು, ಈ ಇಬ್ಬರು ಮಕ್ಕಳನ್ನ ಈ ಇಬ್ಬರು ಮಕ್ಕಳನ್ನ ಆ ತಾಯಿ ಒಂದು ಅವರ ಏನು ಅವರ ಮಡ್ಲಲ್ಲಿ ಇಟ್ಕೊಂಡು ಹತ್ತು ಸುಮಾರು ಎಂಟು ಹತ್ತು ಗಂಟೆಗಳು ಅಲ್ಲಿ ಇದ್ದರು ಅಂತ ಒಂದು ತಿಳುವಳಿಕೆಗೆ ಬಂದಿದೆ. ಎಲ್ಲ ಟಿ ವಿಗಳು ಇದನ್ನು ಹತ್ತತ್ತು ಸಾರಿ ನೂರು ನೂರು ಸಾರಿ ಪ್ರಚಾರ ಮಾಡಿದ್ದಾರೆ. ಅದು ಪ್ರಚಾರ ಮಾಡೋದು ಕೂಡ ಸಮಯ ಇಲ್ಲ, ಸರಿ ಇಲ್ಲ ಅಂತ ನನಗನ್ಸುತ್ತೆ. ಎಲ್ಲ ಅನೇಕ ಜನರುಗಳ ಭಾವನೆ ಜೊತೆ ಆಟ ಆಡಿದಾಗೆ ಕಾಣ್ತದೆ ಅದು. ಆ ಮಕ್ಕಳುಗಳನ್ನು ನೋಡುವಾಗ ಎಲ್ಲರ ಕರುಳು ಕಿತ್ತು ಬರುವಂಥ ಒಂದು ಸಂದರ್ಭವನ್ನು ನಿರ್ಮಾಣ ಆಗಿದೆ. ಇದಕ್ಕೆ ನ್ಯಾಚುರಲ್ ಡಿಸಾಸ್ಟರ್ ನ್ಯಾಚುರಲ್ ಡಿಸಾಸ್ಟರ್ ಯಾಕೆ ಆಗ್ತದೆ, ಎಲ್ಲಿ ಆಯಿತು, ಅಲ್ಲಿ ಯಾಕೆ ಆಯಿತು? ಈಗ ಕೆಲವು ತಿಳುವಳಿಕೆ ಪ್ರಕಾರ other side of the disaster ಆದ ಅದೇ ಆಚೆ ಬದಿಗೆ ಅಭಿವೃದ್ಧಿ ಮಾಡಿದ್ದಾರೆ, ಅಲ್ಲಿ ಲ್ಯಾಂಡ್ ಎಲ್ಲ ಕಟ್ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಸ್ವಲ್ಪ ನೀರು ಜಾಸ್ತಿ ಸೋಕಾಗಿದೆ, ಅದರೊಳಗೆ ನೀರು ಮಣ್ಣಲ್ಲಿ ಹೀರ್ಕೊಂಡಿದೆ, ಅದೆಲ್ಲ ಕಾರಣ ಇರ್ಬೋದು. ಮತ್ತು ಈ ತಾಯಿ ಎಂಟು ಹತ್ತು ಗಂಟೆ ಆ ಮಕ್ಕಳನ್ನು ಇಟ್ಕೊಂಡಿದ್ರು ಅಂತ ಹೇಳಿದರೆ ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟು ಸಿಸ್ಟಮ್ಮು ಎಲ್ಲಿ ಯಾವುದು ಎರರ್ ಅಂತ ನನಗೆ ಅರ್ಥ ಆಗೋದಿಲ್ಲ. ಆ ಎಂಟತ್ತು ಗಂಟೆ ನಾವೊಂದು ಜೆ ಸಿ ಬಿ ಅಥವಾ ಇನ್ನೊಂದು ಯಾವುದಾದ್ರೂ ಒಂದು ಎಕ್ವಿಪ್ಮೆಂಟ್ ಕೊಂಡೋಗಿ ಆ ಕಟ್ಟಡವನ್ನು ತೆರವು, ಕಟ್ಟಡ ಇವುಗಳನ್ನು ಆ ಡೆಬ್ರೀಸನ್ನು ನಾವು ತೆರವು ಮಾಡ್ಬೋದಿತ್ತು. ತೆರವು ಮಾಡಿದರೆ ಅಟ್ಲೀಸ್ಟು ಒಂದು ಮಗು ಆದರೂ ಅಥವಾ ಎರಡು ಮಗುಗಳನ್ನು ಕೂಡ ನಾವು ಬಚಾವ್ ಮಾಡ್ಬೋದಿತ್ತೇನೋ ಅಂತ ನನ್ನ ಅಭಿಪ್ರಾಯ. ಆ ಒಂದು ಸಂದರ್ಭ ನೋಡುವಾಗ ನಿಜವಾಗ್ಲೂ ಇದು ಕಣ್ಣು ಕರಳು ಕಿತ್ತು ಬರುವಂಥ ವಿಚಾರ. ನಾವುಗಳು ಇನ್ನೂ ಇದಕ್ಕೆ ಈ ಥರ ಆಗದೇ ಇರೋ ರೀತಿಯಲ್ಲಿ ಇನ್ನು ಮುಂದಕ್ಕೆ ನಾವು ಇದನ್ನು ಸರಿಯಾಗಿ ನಾವು ನಿರ್ವಹಣೆ ಮಾಡಬೇಕು. ಮತ್ತು ಎಲ್ಲ ಕಡೆಯೂ ಎಲ್ಲ ಕಡೆಯಲ್ಲೂ ಯಾರು ಕ್ವಾಲಿಫೈಡ್ ಇಂಜಿನಿಯರ್ಸ್ ಇದ್ದಾರೆ, ಅವರಿಗೆ ಅರ್ಹತೆ ಇರುವಂಥ ಇಂಜಿನಿಯರ್ಸ್ ಇದ್ದಾರೆ, ಅವರನ್ನು ಕನ್ಸಲ್ಟ್ ಮಾಡಿ ನೀವು ಅರ್ತ್ ಕಟಿಂಗ್ ಮಾಡಬೇಕು. ಇದನ್ನು ದಯಮಾಡಿ ನೀವೆಲ್ಲರೂ ಎಲ್ಲರೂ ಯಾರು ನೋಡ್ತಾ ಇದ್ದೀರಿ, ನಿಮ್ಮ ಸ್ನೇಹಿತರಿರ್ಬೋದು, ಅರ್ತ್ ಕಟಿಂಗ್ ಮಣ್ಣನ್ನು ಅಗೆಯುವಾಗ ದಯಮಾಡಿ ನೀವು ಒಂದು ಅತ್ ಯಾವಾಗ ಹೇಗೆ ಕಟಿಂಗ್ ಮಾಡಬೇಕು, ಏ ಯಾವ ಯಾವ ಆ್ಯಂಗಲಲ್ಲಿ ಕಟ್ ಮಾಡಬೇಕು, ಎಷ್ಟು ಕಟ್ ಮಾಡಬೇಕು, ಹೀಗೆ ಒಂದು ಅವಲೋಕನ ಮಾಡಿ ಮಾಡೋದು ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅದರ ಜೊತೆಗೆ ಕಟ್ ಮಾಡ್ತಾರೆ, ಒಂದು ಐದಡಿ ಎಂಟಡಿ ಹತ್ತಡಿ ಎಲ್ಲ ಮಾಡಿದರೆ ಸಣ್ಣ ಸಣ್ಣ ತಡೆಗೋಡೆಗಳನ್ನು ನಿರ್ಮಾಣ ಮಾಡಿ ನಾವು ಮಾಡ್ಬೋದು, ಮಾಡಲಿಕ್ಕಾಗತ್ತೆ. ಆದರೆ ಎತ್ತರವಾದ ಕಟ್ಟಡ, ಎತ್ತರವಾಗಿ ಮಣ್ಣನ್ನು ಕಟಿಂಗ್ ಮಾಡಿದರೆ ಅದು ಸಣ್ಣ ತಡೆಗೋಡೆಯಲ್ಲಿ ಆಗುವುದಿಲ್ಲ, ಸಾಧ್ಯ ಇಲ್ಲ ಅದು. ಮತ್ತು ಯಾವ ರೀತಿಯಲ್ಲಿ ನಾವು ತಡೆಗೋಡೆಯನ್ನು ನಿರ್ಮಾಣ ಮಾಡಿದರೂ ಒಂದು ರಿಸ್ಕ್ ಫ್ಯಾಕ್ಟ್ರು ಅದರೊಟ್ಟಿಗೆ ಇದ್ದೇ ಇರ್ತದೆ ಯಾವಾಗಲೂ. ಅದಕ್ಕೆ ಕಟಿಂಗ್ ಮಾಡುವ ಮೊದಲು, ಅರ್ತ್ ಕಟಿಂಗ್ ಮಾಡುವ ಮೊದಲು ಸೈಂಟಿಫಿಕ್ ಆಗಿ ಕನ್ಸಲ್ಟ್ ಮಾಡಬೇಕು. ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ಯಾವ ಸಂದರ್ಭ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಮಣ್ಣನ್ನು ತೆಗಿಬೇಕೇ ವಿನಾ ಹೆಚ್ಚು ತೆಗಿಬಾರ್ದು. ಮತ್ತು ಈಗ ಇದನ್ನೆಲ್ಲ ಈಗ ನಿರ್ವಹಣೆ ಮಾಡಲಿಕ್ಕೆ ಈ ನಮ್ಮ ತಾಯಿ ಮತ್ತು ಮಕ್ಕಳು ಆದಂಥ ನಿನ್ನೆ ಮೊನ್ನೆ ಆದ ಡ್ಯಾಮೇಜಲ್ಲಿ ನೋಡುವಾಗ ನಮ್ಮಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ಬಿಟ್ಟು ಒಂದು ಸಿಸ್ಟಮ್ ಡೆವಲಪ್ ಆಗಿದೆ. ಈಗ ಇತ್ತೀಚೆಗೆ ಒಂದು ಎರಡು ಮೂರು ವರ್ಷಗಳ ಈಚೆಗೆ ಮಂಗಳೂರಿಗೆ ಬಂದಿದೆ, ಮಂಗಳೂರಲ್ಲಿ ಇದೆ, ಮಂಗಳೂರಲ್ಲೂ ಇದೆ. ಈಗ ಅವರಿಗೆಲ್ಲ ಸಾಕಷ್ಟು ತರಬೇತಿ ಬೇಕು, ಅವರಿಗೆ ಬೇಕಾದಂಥ ಟೂಲ್ಸ್ಗಳನ್ನೆಲ್ಲ ಕೊಡಬೇಕು. ಇವನ್ನೆಲ್ಲ ಕೊಟ್ಟು ಅವರನ್ನು ತರಬೇತಿ ಮಾಡಿದರೆ ಆವಾಗ ನಾವು ಇಂಥ ಜೀವಗಳನ್ನು ಉಳಿಸ್ಬೋದು, ಉಳಿಸ್ಲಿಕ್ಕೆ ಅವಕಾಶ ಆಗುತ್ತೆ. ಆದರೆ ಇದೊಂದು ಮಾತ್ರ ದೊಡ್ಡ ಆಘಾತವನ್ನು ನಮಗೆ ತಗೊಂಡಿದ್ದೀವಿ ಅಂತ ನಮ್ಗನ್ಸುತ್ತೆ. ದೊಡ್ಡ ಆಘಾತ ಮತ್ತು ಆ ಎರಡು ಮಕ್ಕಳುಗಳನ್ನು ನಾವು ಕಳ್ಕೊಂಡಿದ್ದೀವಿ. ಎಷ್ಟೋ ತಾಯಂದಿರು ಅದಕ್ಕೆ ಮಿನುಗ್ತಾ ಇದ್ದಾರೆ, ಅವ್ರ ಕಣ್ಣು ಸುರಿಸ್ತಾ ಇದ್ದಾರೆ, ಅವರ ಕರುಳು ಹೊರಗೆ ಬರ್ತಾ ಇದೆ. ಆ ಫ್ಯಾಮಿಲಿಯವ್ರದ್ದು ತಾಯಿ ಬದುಕಿರುವಂಥ ತಾಯಿದು ಪರಿಸ್ಥಿತಿಯನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇಂಜಿನಿಯರ್ಸ್ ಇರ್ಬೋದು, ಅಥವಾ ನಮ್ಮ ಬಿಲ್ಡರ್ಸ್ಗಳಿರ್ಬೋದು, ಅಥವಾ ಸರ್ಕಾರ ಇರ್ಬೋದು, ಎಲ್ಲರೂ ಕೂಡ ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾನು ತಮ್ಮೆಲ್ಲರ ಹತ್ರನೂ ಮನವಿ ಮಾಡ್ತೇನೆ. ಆ ಗೋಲ್ಡನ್ ಅವರ್ಸಲ್ಲಿ ನಾವು ಯೂಸ್ ಮಾಡಲಿಕ್ಕೆ ಏನಂತ ಹೇಳಿದರೆ, ಒಂದೇ ಒಂದು ದಾರಿ ಏನಂತ ಹೇಳಿದ್ರೆ, ನಮ್ಮ ಜೆ ಸಿ ಬಿಯನ್ನು ಯೂಸ್ ಮಾಡಿ ಆ ಒಂದು ಡೆಬ್ರಿಸನ್ನು ನಾವು ಲಿಫ್ಟ್ ಮಾಡಿದರೆ ಆ ಮಕ್ಕಳು ಮತ್ತು ತಾಯಿಯನ್ನು ರೆಸ್ಕ್ಯೂ ಮಾಡ್ಬೋದಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಅಲ್ಲಿ ಸಂದರ್ಭಗಳು, ಅಲ್ಲಿ ವ್ಯವಸ್ಥೆಗಳು ಏನಿತ್ತು ಅಂತ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಅರಿವಿಲ್ಲ ನನಗೆ. ಮತ್ತು ಈ ನಮ್ಮ ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಏನು ಎಸ್ಟಾಬ್ಲಿಷ್ ಆಗಿದೆ, ಆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಜೊತೆಗೆ ನಾವು ನಮ್ಮ ಕೆಲವು ಸಿವಿಲ್ ಇಂಜಿನಿಯರ್ಸನ್ನು ಕೂಡ ಎಕ್ಸ್ಪರ್ಟ್ ಎಕ್ಸ್ಪರ್ಟ್ಗಳನ್ನು ಕೂಡ ನಾವು ಆ್ಯಡ್ ಮಾಡಿದ್ರೆ ಅದರಿಂದ ತುಂಬ ಲಾಭ ಆಗುತ್ತೆ, ಉಪಕಾರ ಆಗುತ್ತೆ. ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸಿಸ್ಟಮಲ್ಲಿ ಈ ಸ್ಟ್ರಕ್ಚರ್ ಬಗ್ಗೆ ಅಥವಾ ಈ ಒಂದು ನಮ್ಮ ವ್ಯವಸ್ಥೆ ಬಗ್ಗೆ, ಮಣ್ಣು ಬೀಳುವುದ್ರ ಬಗ್ಗೆ ಹೆಚ್ಚು ಅರಿವು ಇರಲಾರ್ದು ಅಂತ ನನ್ನ ನನ್ನ ಅನುಭವ. ಎಲ್ಲರಿಗೂ ಗೊತ್ತಿರ್ಬೋದು, ಎಲ್ರಿಗೂ ಗೊತ್ತಿದೆ ಅಂತ ನಾನು ಹೇಳೋದಿಲ್ಲ. ಆದ್ದರಿಂದ experts in the local area, ಯಾವ ಸಿವಿಲ್ ಇಂಜಿನಿಯರ್ಸ್ ಇರ್ಬೋದು ಅಥವಾ ಸ್ಟ್ರಕ್ಚರಲ್ ಇಂಜಿನಿಯರ್ಸ್ ಇರ್ಬೋದು, ಅದಕ್ಕಿಂತ ಮೊದಲು ಇವನ್ನೆಲ್ಲ ನಾವು ಪ್ರತಿಯೊಂದನ್ನು ಅವಲೋಕನ ಮಾಡಬೇಕು ಅಂತ ನನ್ನ ನನ್ನ ಅಭಿಪ್ರಾಯ. ಮತ್ತು ಅದ್ರ ಜೊತೆಗೆ ಇನ್ನೊಂದು ಅಂತ ಹೇಳಿದ್ರೆ, ನಾವು ಒಂದು ದೊಡ್ಡ ಕಟ್ಟಡವನ್ನು ನಿರ್ಮಾಣ ಮಾಡಿದರೆ ಖಂಡಿತವಾಗ್ಲೂ ಎಲ್ಲ ದೊಡ್ಡ ಎಲ್ಲ ಬಿಲ್ಡರ್ಸು ಸಹ ಒಂದು ಸ್ಟ್ರಕ್ಚರಲ್ ಇಂಜಿನಿಯರು, ಒಂದು ಆರ್ಕಿಟೆಕ್ಟು ಇವರನ್ನೆಲ್ಲ ಕನ್ಸಲ್ಟ್ ಮಾಡಿಯೇ ಮಾಡ್ತಾರೆ. ಇದು ದೊಡ್ಡ ಕಟ್ಟಡಗಳಲ್ಲಿ ಇಂಥ ಯಾವುದು ತೊಂದರೆಗಳು ಬರ್ ಬರೋದಿಲ್ಲ. ಆ ಸಣ್ಣ ಸಣ್ಣ ಕಟ್ಟಡಗಳಲ್ಲಿ ಇಂಥ ಪ್ರಾಬ್ಲಮ್ ಆಗ್ತಾ ಇದೆ. ಅದು ದೊಡ್ಡ ಪ್ರಾಬ್ಲಮ್. ಯಾಕಂತ ಹೇಳಿದರೆ, ಈ ಸಣ್ಣ ಕಟ್ಟಡಗಳನ್ನು ನಿರ್ಮಾಣ ಮಾಡುವಾಗ ಒಂದು ಹತ್ತು ಹದಿನೈದು ಅಡಿಗೆ ಮಣ್ಣು ಅಗ್ದು ಒಂದು ಕಟ್ಟಡ ನಿರ್ಮಾಣ ಮಾಡ್ತಾರೆ. ಅದ್ರ ಮುಂದಿನ ಆಗುವಗಳ ಬಗ್ಗೆ ಯಾರಿಗೂ ಅರಿವಿರುವುದಿಲ್ಲ. ಕಟ್ಟಡ ನಿರ್ಮಾಣ ಮಾಡುವವ್ರಿಗೂ ಅರಿವು ಅರಿವಿರುವುದಿಲ್ಲ, ಕ ಮನೆ ಕಟ್ಟಿ ಕುತ್ಕೊಂಡವ್ರಿಗೂ ಅರಿವಿರುವುದಿಲ್ಲ, ಮತ್ತು ಕಟ್ಟುವವರಿಗೂ ಅರಿವಿರುವುದಿಲ್ಲ, ಆ ಊರಿನ ಪರಿಸರದಲ್ಲಿ ಸುತ್ತಮುತ್ತ ಇದ್ದವ್ರಿಗೂ ಕೂಡ ಅರಿವಿರುವುದಿಲ್ಲ. ಮತ್ತು ಏನಾದರೂ ಒಂದು ವೇಳೆ ಕೇಳಿದರೆ ಇದು ನಂದು ಜಾಗ, ನನಗೆ ಬೇಕಾದ ಹಾಗೆ ಮಾಡ್ತಾನೆ, ಇಂಥ ಒಂದು ಪರಿಸ್ಥಿತಿಗಳು ಕೂಡ ಉದ್ಭವ ಆಗ್ತವೆ. ಹೆಚ್ಚಿನ ನನ್ನ ಒಂದು ಸಲಹೆ ಏನು ಅಂತ ಹೇಳಿದರೆ, ಜನರು ಪರಿಸರದ ಒಟ್ಟಿಗೆ ನಾವು ಬದುಕಬೇಕು, ಆಗ ಮಾತ್ರ ಎಲ್ಲವೂ ತೃಪ್ತಿಕರವಾಗಿರ್ತದೆ. ಗ್ರೀಡಿಯಾಗಿದ್ದರೆ ಖಂಡಿತವಾಗ್ಲೂ ಇಂಥ ಡಿಸಾಸ್ಟರ್ಗಳು ಹೆಚ್ಚಾಗ್ತಾನೆ ಇರ್ತವೆ. ಇವನ್ನೆಲ್ಲ ತಪ್ಪಿಸ್ಬೇಕು ಅಂತ ಹೇಳಿದರೆ ನೇಚರ್ನ ಒಟ್ಟಿಗೆ ನಾವು ನಮ್ಮ ಬದುಕನ್ನು ಸಾಗಿಸ್ಬೇಕು.